ಹಾಯ್, ನಾನು ನಿಮ್ಮ ಸುಮಿತ್ರಾ. ಇದು Moonlight ಎಜುಕೇಷನಲ್ ಕ್ಲಾಸ್. ಇಂದು ನಾವು 8ನೇ ತರಗತಿಯ ರಾಜ್ಯಶಾಸ್ತ್ರದಲ್ಲಿರುವ 7ನೇ ಅಧ್ಯಾಯವಾದ ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆಯ ಪಾಠದಿಂದ ಆಯ್ದಂಥ ಕೇವಲ 10 ಪ್ರಶ್ನೆಗಳನ್ನು ಕುರಿತು ಅಧ್ಯಯನವನ್ನು ಮಾಡೋಣ. ಇವು CETಗೆ ಕೇಳಬಹುದಾದಂಥ ಪ್ರಮುಖ ಪ್ರಶ್ನೆಗಳಾಗಿವೆ. ಮೊದಲನೇ ಪ್ರಶ್ನೆ, ರಾಜ್ಯಶಾಸ್ತ್ರ ಹುಟ್ಟಿಕೊಂಡ ಮೊದಲ ದೇಶ ಯಾವುದು? ರಾಜ್ಯಶಾಸ್ತ್ರ ಪರಿಕಲ್ಪನೆ ಮೊಟ್ಟ ಮೊದಲಿಗೆ ಹುಟ್ಟಿಕೊಂಡದ್ದು ಯಾವ ದೇಶದಲ್ಲಿ? ಜರ್ಮನಿ, ಜಪಾನ್, ಗ್ರೀಸ್, ಅಮೇರಿಕಾ. ಯಾವ ದೇಶದಲ್ಲಿ? ಗ್ರೀಸ್. ಗ್ರೀಸ್ ಅನ್ನುವಂಥ ದೇಶದಲ್ಲಿ ಮೊಟ್ಟ ಮೊದಲಿಗೆ ರಾಜ್ಯಶಾಸ್ತ್ರ ಪರಿಕಲ್ಪನೆ ಹುಟ್ಟಿಕೊಂಡಿತು. ಓಕೆ, ನೆಕ್ಸ್ಟ್ ಕ್ವಶನ್, ಗ್ರೀಕ್ ತತ್ವಜ್ಞಾನಿಯಾದ ಸಾಕ್ರೆಟಿಸನ ಶಿಷ್ಯ ಯಾರು? ಗ್ರೀಕ್ ತತ್ವಜ್ಞಾನಿಯಾದ ಸಾಕ್ರೆಟಿಸರ ಶಿಷ್ಯ ಯಾರು? Plato. 2 is the right answer. Plato. 2 is the right answer. Okay, next question, ರಾಜ್ಯಶಾಸ್ತ್ರದ ಪಿತಾಮಹ ಯಾರು? ರಾಜ್ಯಶಾಸ್ತ್ರ ಪಿತಾಮಹ ಯಾರಾಗಿದ್ದರು? Aristotle, Plato, Kautilya, Alexander. ರಾಜ್ಯಶಾಸ್ತ್ರ ಪಿತಾಮಹ ಯಾರು? Aristotle. 1 is the right answer. Next question, ಅರಿಸ್ಟಾಟಲನು ರಾಜ್ಯಶಾಸ್ತ್ರವನ್ನು ಕುರಿತು ರಚಿಸಿದ ಮೊದಲ ಕೃತಿ ಯಾವುದು? ಅರಿಸ್ಟಾಟಲ್ ಅವರು ರಾಜ್ಯಶಾಸ್ತ್ರದ ಬಗ್ಗೆ ಕುರಿತು ಅಧ್ಯಯನ ಮಾಡಿ ರಚಿಸಿದಂಥ ಮೊಟ್ಟ ಮೊದಲ ಕೃತಿ ಯಾವುದು? ರಿಪಬ್ಲಿಕ್, ಪಾಲಿಟಿಕ್ಸ್, ಅರ್ಥಶಾಸ್ತ್ರ, ಇಂಡಿಕಾ. ಯಾವುದು? ಪಾಲಿಟಿಕ್ಸ್. ಪಾಲಿಟಿಕ್ಸ್ ಅನ್ನುವಂಥ ಒಂದು ಕೃತಿಯನ್ನು ಅರಿಸ್ಟಾಟಲ್ ಅವರು ರಾಜ್ಯಶಾಸ್ತ್ರವನ್ನು ಕುರಿತು ಬರೆದಂಥ ಮೊಟ್ಟ ಮೊದಲ ಕೃತಿ. 2 is a right answer, politics. Next question, ಕೌಟಿಲ್ಯನು ಬರೆದ ಕೃತಿ ಯಾವುದು? ಕೌಟಿಲ್ಯನು ಬರೆದಂಥ ಕೃತಿ ರಿಪಬ್ಲಿಕ್, ಪಾಲಿಟಿಕ್ಸ್, ಅರ್ಥಶಾಸ್ತ್ರ, ಇಂಡಿಕಾ. ಯಾವುದು? ಕೌಟಿಲ್ಯನು ಬರೆದ ಕೃತಿ ಅರ್ಥಶಾಸ್ತ್ರ. 3 is a right answer. ಇದೇನಪ್ಪ ಇದು ಅರ್ಥಶಾಸ್ತ್ರ ಅಂತ ಇದೆ ಅಂತ ವಿಚಾರ ಮಾಡ್ತಿದ್ರಾ? ಕೌಟಿಲ್ಯ ಅವರು ಈ ಒಂದು ಕೃತಿಯಲ್ಲಿ ರಾಜಕೀಯ ನೀತಿಗಳ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಇದು ಒಂದು ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಕೃತಿಯಾಗಿದೆ. 3 is the right answer. Next question, politics ಎಂಬ ಪದದ ಅರ್ಥ ಏನು? ಪಾಲಿಟಿಕ್ಸ್ ಅಂದರೆ ಏನು? ಆ ಪದದ ಅರ್ಥ ಏನು? ನಗರ, ನಗರಾಡಳಿತ, ನಗರ ರಾಜ್ಯ, ನಾಗರಿಕತೆ. ಪಾಲಿಟಿಕ್ಸ್ ಅನ್ನುವಂಥ ಪದದ ಯಾವ ಭಾಷೆಯಿಂದ ಬಂದಿದೆ? ಗ್ರೀಕ್ ಭಾಷೆಯಿಂದ ಬಂದಿದೆ. ಆ ಪದದ ಅರ್ಥ ಏನು? ನಗರ ರಾಜ್ಯ. 3 is the right answer. The state ಅಂತ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಪಾಲಿಟಿಕ್ಸ್ ಎಂಬ ಪದವು ಗ್ರೀಕ್ ಭಾಷೆಯ ಯಾವ ಪದದಿಂದ ಬಂದಿದೆ? ಪಾಲಿಟಿಕ್ಸ್ ಅನ್ನುವಂಥ ಪದವು ಗ್ರೀಕ್ ಭಾಷೆ ಯಾವ ಪದದಿಂದ ಬಂದಿದೆ? POLIS, POLICE, POLESE, POLISE. Politics ಅನ್ನುವಂಥ ಗ್ರೀಕ್ ಪದ ಯಾವ ಒಂದು ಪದದಿಂದ ಬಂದಿದೆ?
POLIS, police ಅಂತ ಕೂಡ ಕರೀತಾರೆ. POLIS ಅಷ್ಟೇ, POLICE ಅಲ್ಲ, POLIS. Politics ಎಂಬ ಪದವು POLIS police ಅನ್ನುವಂಥ ಪದದಿಂದ ಬಂದಿದೆ. 1 is a right answer. Next question. ರಾಜ್ಯದಿಂದ ಆರಂಭವಾಗಿ ರಾಜ್ಯದೊಡನೆ ಪರಿಸಮಾಪ್ತಿಗೊಳ್ಳುವ ಅಧ್ಯಯನವೇ ರಾಜ್ಯಶಾಸ್ತ್ರ ಎಂದು ಹೇಳಿದವರು ಯಾರು? ರಾಜ್ಯದಿಂದ ಆರಂಭವಾಗಿ ರಾಜ್ಯದೊಡನೆ ಪರಿಸಮಾಪ್ತಿಗೊಳ್ಳುವ ಅಧ್ಯಯನವೇ ರಾಜ್ಯಶಾಸ್ತ್ರ ಎಂದು ಹೇಳಿದವರು ಯಾರು? ಗಾರ್ನರ್, ಪಾಲ್ ಜೆನೆಟ್, ಕೌಟಿಲ್ಯ, ಪ್ಲೇಟೋ. ಯಾರು? Garner. 1 is a right answer. Garner ಎನ್ನುವಂಥ ವ್ಯಕ್ತಿ ರಾಜ್ಯದಿಂದ ಆರಂಭವಾಗಿ ರಾಜ್ಯದೊಡನೆ ಪರಿಸಮಾಪ್ತಿಗೊಳ್ಳುವ ಅಧ್ಯಯನವೇ ರಾಜ್ಯಶಾಸ್ತ್ರ ಎಂದು ಹೇಳಿದರು. 1 is a right answer. Next question. ಅರಿಸ್ಟಾಟಲ್ನ ಗುರು ಯಾರು? ಅರಿಸ್ಟಾಟಲ್ನ ಗುರು ಯಾರು? ಅರಿಸ್ಟಾಟಲ್, ಪ್ಲೇಟೋ, ಕೌಟಿಲ್ಯ, ಅಲೆಕ್ಸಾಂಡರ್. ಅರಿಸ್ಟಾಟಲ್ನ ಗುರು ಯಾರು? ಪ್ಲೇಟೋ. ಅರಿಸ್ಟಾಟಲ್ನ ಗುರು ಪ್ಲೇಟೋ, ಪ್ಲೇಟೋನ ಗುರು Socrates. Thank you all of you. Please like and subscribe to my channel. Thank you.